ಏನೇ ಮಾಡ್ತೀಯ ಮನೆ ಒಳಗಡೆ? ಬೇಗ ಬಾರೆ.
ಏನ್ರಿ ನೀವು ಒಳ್ಳೆ ಒಂದೇ ಸಮನೆ ನಾಗು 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 ಅಂತ ಕೂಕೋತಾನೆ ಇರ್ತೀರ, ಏನಾಗೋಯ್ತು ನಿಮ್ಗೆ ಇವಾಗ?
ಏನಾಯ್ತು ಅಂತ ಕೇಳ್ತಿದ್ಯಾ? ಬರ್ತಾ ಬರ್ತಾ ಪ್ರೀತಿ ಕಡಿಮೆ ಆಗ್ತಿದೆ ನನ್ನ ಮೇಲೆ. ಹೊಸ್ದಾಗಿ ಮದುವೆ ಆಗಿದ್ದೀವಿ, ಒಬ್ರನ್ನೊಬ್ರು ಪರಸ್ಪರ ಸಮ್ಮಿಲನಾಗಿ ಕಾಮೆಯಿಂದ ಕುಬ್ರನೇರಿ ಪ್ರೀತಿಯಲ್ಲಿ ಪ್ರಿಯ ತೇಲಾಡುತ್ತಾ ಮುದ್ದಾದ ಮಗು ಕಡೆ ಗಮನ ಕೊಡೋಣ.
ಓಹೋ, ಏನು ಸಾಹೇಬ್ರು ತುಂಬಾ ಆಸೆ ಕನ್ಸುಗಳನ್ನ ಇಟ್ಕೊಂಡಿರಂಗ್ ಕಾಣಿಸ್ತಾ ಇದೆ ಅಲ್ರಿ? ಒಳ್ಳೆ ನಿನ್ನೆ ಮೊನ್ನೆ ಮದ್ವೆ ಆದವ್ರಂಗ್ ಮಾತಾಡ್ತಿದ್ದೀರಲ್ಲ. ನಮ್ ಮದ್ವೆ ಆಗಿ ಆರು ತಿಂಗಳಾಗಿದೆ ನೋಡಿ. ಇದೇನಿದ್ರು ರಾತ್ರಿವರೆಗೂ ತಡ್ಕೋಬೇಕು, ನನಗೆ ಮಾಡೋದಕ್ಕೆ ತುಂಬಾ ಕೆಲಸ ಇದೆ, ಬರ್ತೀನಿ.
ಲೇ ನಾಗಮ್ಮ, ನನ್ನ ನೋಡ್ಕೊಳಕ್ಕಿಂತ ಮುಖ್ಯ ಕೆಲಸ ಏನಿದೆ ಹೇಳು ನಿನಗೆ?
ಏನ್ರಿ ಹೀಗಂತೀರಾ?
ನನ್ನ
ಹ್ಮ್ ಹಾ ಹಾ
ನನ್ನ ತಂದೆ ಆಗಲಿ, ಇಲ್ಲ ನನ್ನ ತಮ್ಮ ಆಗಲಿ, ಇಲ್ಲ ನನ್ನ ತಂಗಿ ಆಗಲಿ ಏನಾದ್ರು ಕೆಲಸ ಹೇಳಿದಾರ?
ಅಲ್ಲ ರೀ, ನಮ್ಮನೆ ಕೆಲಸನ ಮಾಡೋದಿಕ್ಕೆ ನನ್ ನಿಮ್ಮ ತಂದೆ, ನಿಮ್ಮ ತಂಗಿ, ನಿಮ್ಮ ತಮ್ಮ ಬಂದು ನನಗೆ ಕೆಲಸ ಹೇಳ್ಕೊಡ್ಬೇಕಾ? ಇದು ನನ್ನ ಮನೆ, ನನ್ನ ಮನೆ ಕೆಲಸನ ನಾನು ಮಾಡೋದಕ್ಕೆ ಯಾರು ಯಾಕೆ ನನ್ಗೆ ಹೇಳ್ಕೊಡ್ಬೇಕು?
ಲೇ ನಾಗೋ, ಆ ಕೆಲಸ ಮಾಡೋಕ್ಕೆ ಮನೇಲಿ ಆಳ್ಗಳಿದ್ದಾರೆ, ಅವ್ರು ಮಾಡ್ತಾರೆ. ನೀನು ಇಪ್ಪತ್ನಾಲ್ಕು ಗಂಟೆ ಕೂಡ ನನ್ನ ಸೇವೆ ಮಾಡಬೇಕಾದ ಕರ್ತವ್ಯ. ಹಿರಿಯರು ಹೇಳ್ತಾರಲ್ಲ, ಪ್ರತಿ ಪ್ರತಿಷ್ಠ ದೇವರು ಅಂತ, ಅದರಂತೆ ಸೇವೆ ಮಾಡಬೇಕು ಕರ್ತವ್ಯ ನಿಂದು.
ರೀ ಬನ್ರಿ ನೋಡಿ, ನಿಮ್ ಸೇವೆ ಮಾಡ್ಬೇಕು ಅಂತಾನೆ ನಿಮ್ ಕೈಲಿ ತಾಲಿ ಕಟ್ಟಿಸ್ಕೊಂಡು ಈ ಬಂಗಾರದ ಗುಡಿಗೆ ನಿಮ್ ಹೆಂಡತಿಯಾಗಿ ಈ ಮನೆ ಸೊಸೆಯಾಗಿ ಬಂದಿರೋದು ನೋಡಿ. ನಾನು ಸದಾ ನಿಮ್ ಸೇವೆ ಮಾಡೋದಕ್ಕೆ ಸಿದ್ಧವಾಗಿರ್ತೀನಿ. ಹೆಂಡತಿ ಆದವಳಿಗೆ ಯಾವತ್ತೂ ಗಂಡನೇ ದೈವ ಕಣ್ರಿ. ಗಂಡನ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಜೀವನ ಪೂರ್ತಿ ಅವನಿಗೆ ಸೇವಕಿಯಾಗಿರ್ಬೇಕು ಅನ್ನೋದೊಂದೇ ನನ್ನ ಆಸೆ ಕಣ್ರಿ.
ನಾಗವೇಣಿ, ನನ್ನ ಹೃದಯ ಗೆದ್ದ ದೇವತೆ ನೀನು. ನನ್ನ ಭಾವನೆಗಳೇ ಅರ್ಥ ಮಾಡ್ಕೊಂಡು ರೂ ಭಾವನೆಗಳಿಗೆ ರೂಪ ತುಂಬಿ ಜೀವಕ್ಕೆ ಜೀವರು ನಿನ್ನಂಥ ಗುಣವಂತಿ ಪಡೆದ ನಾನೇ ಧನ್ಯ, ನಾನೇ ಪುಣ್ಯವಂತ.
ರೀ ನೋಡಿ, ನೀವು ಹೇಳ್ದಾಗೆ ನಮ್ಮ ಸಂಸಾರದಲ್ಲಿ ಯಾವುದೇ ಅಪನಂಬಿಕೆಗಳು ಅನುಮಾನಗಳಿಗೆ ಕಿವಿ ಕೊಡದೆ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಜೀವನ ಪೂರ್ತಿ ಜೊತೆಲಿ ಸಂತೋಷದಿಂದ ಬಾಳೋಣ, ಸರಿನಾ?
ಸರಿ ನಾಗು,
ನಿವಾಗ್ಲೂ ನಿನ್ನಂತ ಹೆಂಡತಿ ಪಡೆದ ನಾನೇ ಪುಣ್ಯವಂತ ಕಣೆ. ನಿಜವಾಗ್ಲೂ ನಿನ್ನಂತ ಹೆಂಡ್ತಿನ ಪಡೆದ
ನಿಜವಾಗ್ಲೂ ನಿನ್ನಂತೆ ಹೆಂಡತಿ ಪಡೆದ ನಾನೇ ಪುಣ್ಯವಂತ.
ಆಹಾ ಹಾ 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 ಯಜಮಾನ್ರೇ, ನೀವಲ್ಲ ಪುಣ್ಯವಂತರು. ಬಡತನದ ಬೇಗೆಲೆ ಬೆಂದು ಸದಾ ಕಣ್ಣೀರನೇ ಗೋಳಾಗಿ ಜೀವನನೇ ಸಾಕಪ್ಪ ಅಂತ ಬದುಕ್ತಿದ್ ನನಗೆ ಇಂಥ ಒಳ್ಳೆ ಬದುಕನ್ ಕೊಟ್ರಲ್ಲ, ನನ್ನ ಬಾಳಲ್ಲಿ ಅವತರಿಸಿ ಬಂದ ಅವತಾರ ಪುರುಷ ಕಣ್ರಿ ನೀವು.
ನೋಡಿದ್ಯಾ, ನಾ ಮಾತಾಡೋದಲ್ಲೇ ಕಾಲಾನುಮಾನ ಮಾಡ್ತಾವೆ. ಈ ಮನೇಲಿ ಯಾರೂ ಇಲ್ಲ. ಇವತ್ತು ಈ ಗುಡಿ ನಮ್ಮ ಪ್ರೇಮದ ಗುಡಿ.
ಆಹಾ.
ಆ ಗುಡಿಲಿ ಕುಣಿದು ನಲಿದು ಆನಂದ ಪಡೋಣ.